ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಸರೋಜಮ್ಮ ಹಿರೇಮಠ. ಸೋಬನ್ ಪದ ಹಾಡ್ತಿದ್ದೇವೆ.
ಶರಣಮ್ಮ ಹಿರೇಮಠ, ಶೋಭನ್ ಪದ ಹಾಡ್ತಿದ್ದೇವೆ.
Lalithamma Hiremath.
ಚಂದ್ರಕಲಾ ಹಿರೇಮಠ ಕಾಟಿ. ಅತ್ತಿಯ ಹೂವ ನೋಡ, ಅತ್ತೆಯ ಕಾಯಿ ನೋಡ, ಅತ್ತೆ ನಿನ್ನಗೆ ಸೊಸೆಯ ನಾದೇ ಸೋಬಾನವೇ, ಅತ್ತೆ ನಿನ್ನ ಮನೆಗೆ ಸೊಸೆಯ ನಾದೇ ಸೋಬಾನವೇ.
ಅತ್ತೆ ನಿನ್ನ ಮನೆಗೆ ಸೊಸೆಯ ನಾದೇ ಸೋಬಾನವೇ, ಅತ್ತೆ ನಿನ್ನ ಮನೆಗೆ ಸೊಸೆಯ ನಾದೇ ಸೋಬಾನವೇ.
ಅತ್ತೆಯ ನಿನ್ನ ಮನೆಗೆ ಸೊಸೆಯಾದೆ ಮರಡ್ಡೆ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಹಸರ ಸೀರೆ ಉಡಬೇಕ, ಹಸರ ಕೋಪ ತೊಡಬೇಕ, ಮುತ್ತಿನ ದಂಡೆ ಹಾಕಬೇಕ ಸೋಬಾನವೇ, ಮುತ್ತಿನ ದಂಡೆ ಹಾಕಬೇಕ ಸೋಬಾನವೇ.
ಮುತ್ತಿನ ದಂಡೆ ತಲೆಯ ಮ್ಯಾಲೆ ಸೋಬಾನವೇ, ಮುತ್ತಿನ ದಂಡೆ ತಲೆಯ ಮ್ಯಾಲೆ ಸೋಬಾನವೇ.
ಮುತ್ತಿನ ದಂಡೆ ಹಾಕಬೇಕ ಏ ಮರಡ್ಡೆ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಹಸರ ಬಳೆ ಬಿಡಸಬೇಕ, ಕುಂಕಮ ಇಡಬೇಕ, ಹಸರ ಬಳೆ ಬಿಡಸಬೇಕ, ಕುಂಕಮ ಇಡಬೇಕ, ಬರಳೆ ಗೊಂಗಾರ ಹಾಕಬೇಕ ಸೋಬಾನವೇ, ಬರಳೆ ಗೊಂಗಾರ ಹಾಕಬೇಕ ಸೋಬಾನವೇ.
ಬರಳೆ ಗೊಂಗಾರ ಹಾಕಬೇಕ ಸೋಬಾನವೇ, ಬರಳೆ ಗೊಂಗಾರ ಹಾಕಬೇಕ ಸೋಬಾನವೇ.
ಬರಳೆ ಗೊಂಗಾರ ಹಾಕಬೇಕ ಏ ಮರಡ್ಡೆ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಅತ್ತೆಯ ಹೂವ ನೋಡ, ಅತ್ತೆಯ ಕಾಯಿ ನೋಡ, ಅತ್ತೆ ನಿನ್ನ ಮನೆಗೆ ಸೊಸೆಯ ನಾದೇ ಸೋಬಾನವೇ, ಅತ್ತೆ ನಿನ್ನ ಮನೆಗೆ ಸೊಸೆಯ ನಾದೇ ಸೋಬಾನವೇ.
ಅತ್ತೆ ನಿನ್ನ ಮನೆಗೆ ಸೊಸೆಯ ನಾದೇ ಸೋಬಾನವೇ, ಅತ್ತೆ ನಿನ್ನ ಮನೆಗೆ ಸೊಸೆಯ ನಾದೇ ಸೋಬಾನವೇ.
ಅತ್ತೆಯ ಮನೆಗೆ ಸೊಸೆಯಾದೆ ಮರಟೆ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಯಾವ ಊರ ಹೆಸರು ಹೇಳ್ತಾರೆ ನಮ್ಮ ಮನೆ ದೇವರು? ಹಳೆಕೋಟೆಗೋಗಬೇಕಾ ಮದಮ ಕಾಳಾಗಬೇಕಾ, ಹಳೆಕೋಟೆಗೋಗಬೇಕಾ ಮದಮ ಕಾಳಾಗಬೇಕಾ, ಕೈ ಮಗದ ಕಾಯೆ ಒಡೆಯಬೇಕಾ ಸೋಬಾನವೇ, ಕೈ ಮಗದ ಕಾಯೆ ಒಡೆಯಬೇಕಾ ಸೋಬಾನವೇ.
ಕೈ ಮಗದ ಕಾಯೆ ಒಡೆಯಬೇಕಾ ಸೋಬಾನವೇ, ಕೈ ಮಗದ ಕಾಯೆ ಒಡೆಯಬೇಕಾ ಸೋಬಾನವೇ.
ಕೈ ಮಗದ ಕಾಯೆಯ ಒಡಬೇಕಾಯೇ ಮರಟೆ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.
ಬರಮಾರಡ್ಡೆ ಸೋಬಾನವೇ, ಬಂಗಾರದ ಕಡ್ಡೆ ಬರಮಾರಡ್ಡೆ ಸೋಬಾನವೇ.